ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ತಗೊಬೇಕು 2 ಲೋಟ ಇಡ್ಲಿ ರವೆ, ಉದ್ದಿನ ಬೇಳೆನ 2 ಲೋಟ ಹಾಕಿ ಮುಕ್ಕಾಲು ಲೋಟ ಹಾಕಿದ್ದೀನಿ. 2 ಲೋಟ ಎಷ್ಟು ಯಾವುದ್ರಲ್ಲಿ ಹಾಕಿರ್ತೀರ ಅದರಲ್ಲೇ ಮುಕ್ಕಾಲು ಲೋಟ ಉದ್ದಿನ ಬೇಳೆನ ಬೆಳಗ್ಗೆನೇ ಒಂದು 4 ಅವರು ನೆನೆಸ್ಕೊಬೇಕು. ಇದಕ್ಕೆ ನಾವು ಮೇಯ್ನು ಬಿಸಿ ಅನ್ನ ಆ್ಯಡ್ ಮಾಡಿಬಿಟ್ಟು ಒಂದೆರಡು ಸೌಟಾದರೂ ಹಾಕಲೇಬೇಕು. ಬಿಸಿ ಅನ್ನ ಹಾಕ್ಬಿಟ್ಟು ರುಬ್ಕೊಬರೋಣ, ನೈಸಾಗಿ ರುಬ್ಕೊಬರೋಣ. ಅಷ್ಟರಲ್ಲಿ ಇಡ್ಲಿ ರವೆ ತೊಳೆದು ರೆಡಿ ಮಾಡಿ ಇಟ್ಕೊಳ್ಳೋಣ. ರವೆನ ತೊಳೆದು ರೆಡಿ ಮಾಡಿಟ್ಟಿದ್ದೀನಿ. ಈಗ ರುಬ್ಬಿರೋದು ಉದ್ದಿನ ಬೇಳೆ ಸಣ್ಣದಾಗಿ ಅನ್ನ ಮತ್ತು ಉದ್ದಿನ ಬೇಳೆನ ರುಬ್ಬಿರೋದನ್ನು ಹಾಕ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ನೋಡಿ. ಈಗ ರುಬ್ಬಿ ರೆಡಿಯಾಗಿದೆ. ಇದಕ್ಕೆ ಉಪ್ಪು ಎಷ್ಟು ಬೇಕು ಅಷ್ಟು ಈಗಲೇ ಹಾಕ್ಕೊಳ್ಳೋಣ. ಯಾಕೆಂದರೆ ಮಳೆ ಇರೋದ್ರಿಂದ ಈಗಲೇ ಉಪ್ಪು ಹಾಕಿದರೆ ಉಬ್ಬುತ್ತೆ. ಸ್ವಲ್ಪ ಚಿಟಕಿ ನೋಡಿ, ಇಷ್ಟೇ ಎಷ್ಟು ಸೋಡಾ ಹಾಕ್ಕೊಳ್ತಾ ಇದ್ದೀನಿ ನಾನು. ಅಷ್ಟನ್ನು ನಾವು ಕೈಲೇ ಕಲಿಸ್ಬೇಕು. ಇದನ್ನು ಹೇಳ್ತಾ ಇದ್ದೀನಿ, ಕೈಲಿ ಕಲಸಿದ್ರೇ ಚೆನ್ನಾಗಿರುತ್ತೆ. ಎಲ್ಲ ನೀಟಾಗಿ ಕೈಲಿ ಕಲಿಸ್ಕೊಳ್ಳೋಣ. ಹಿಂಗೆ ಕೈಲಿ ಕಲಿಸ್ಕೊಂಡು ರೆಡಿ ಮಾಡ್ಕೊಳ್ಳೋಣ. ಯಾಕೆಂದರೆ ಮಳೆಗಾಲದಲ್ಲಿ ಕೈಲೇ ಕಲಿಸ್ಬೇಕು. ಕೈ ಚೆನ್ನಾಗಿ ತೊಳ್ಕೊಂಬಿಟ್ಟು ಕಲಿಸ್ಕೊಳ್ಳಿ ಇದನ್ನು. ನೀರನ್ನ ನೋಡಾಕ್ಕೊಡಿ. ನಾನು ಇನ್ನೊಂದು ಸ್ವಲ್ಪ ಹಾಕ್ಕೊಂಡೆ, ಯಾಕೆ ಅಂದರೆ ಗಟ್ಟಿ ಫುಲ್ ಗಟ್ಟಿ ಆದರೆ ಚೆನ್ನಾಗಿ ಬರಲ್ಲ ಇಡ್ಲಿ. ಇಷ್ಟು ತೆಳು ಇರಬೇಕು ನೋಡಿ, ಹಿಂಗೆ ಹಾಕ್ದಂಗೆ ಈ ಥರ ತೆಳು ಇದ್ದರೆ ಸಾಕು. ಎಲ್ಲ ನೀಟಾಗಿ ಕಲಿಸ್ಕೊಂಡು ರೆಡಿ ಮಾಡ್ಕೊಳ್ಳಿ. ಈ ಥರ ಮಾಡ್ಕೊಂಬಿಟ್ಟು ಫುಲ್ಲು ನೀಟಾಗಿ ಕ್ಲೋಸ್ ಮಾಡಬೇಕು. ಈ ಥರ ಫುಲ್ ಕ್ಲೋಸ್ ಮಾಡಿ ಒಂದು ನೈಟೆಲ್ಲ ಬಿಡಬೇಕು.
ನೋಡಿ, ಇಡ್ಲಿ ಹಿಟ್ಟು ಮಳೆ ಬರ್ತಿದ್ರೂ ಎಷ್ಟು ಚೆನ್ನಾಗಿ ಉಬ್ಬಿದೆ ನೋಡಿ. ಬಿಸಿ ಅನ್ನ ಹಾಕಿ ರುಬ್ಬಿದರೆ ಅಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಫುಲ್ಲು ಇದ್ದಿದ್ದು ಮುಕ್ಕಾಲು ಹಸಿ ಫುಲ್ ಮೇಲ್ವರೆಗೂ ಬಂದಿದೆ. ಈ ಥರ ಬರಬೇಕು. ಉಪ್ಪು ಸೋಡಾ ಎಲ್ಲ ಹಾಕಿದೆ. ಈಗ ಇಡ್ಲಿ ಹಾಕ್ಕೊಳ್ಳೋಣ. ರವೆ ಇಡ್ಲಿಗೆ 2 ನಿಮಿಷ, 2 ನಿಮಿಷ ಅಲ್ಲ, ಸಾರಿ, 10 ನಿಮಿಷದಲ್ಲಿ ಬೆಂದೋಗುತ್ತೆ. ಅಕ್ಕಿ ಇಡ್ಲಿ ಕಾಲು ಗಂಟೆ 20 ನಿಮಿಷ ಬೇಕು. ರವೆ ಇಡ್ಲಿಗೆ 10 ನಿಮಿಷನೂ ಸಾಕು, 5 ನಿಮಿಷನೂ ಸಾಕು. ನಾನೊಂದು 10 ನಿಮಿಷ ಬೇಯಿಸ್ತೀನಿ, ಬೇಗ ಬೆಂದೋಗುತ್ತೆ. ಅದು ತುಂಬ ಚೆನ್ನಾಗಿರುತ್ತೆ ನೋಡಿ. ಈ ಥರ ಎಲ್ಲ ಹಾಕ್ಕೊಂಡು ಅವೆಲ್ಲಿ ಬೇಯಿಸ್ಕೊಬರೋಣ.
ಇಡ್ಲಿ ನೋಡಿ 10 ನಿಮಿಷ ಆಗಿದೆ, ತೆಗಿತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಎಷ್ಟು ಕಲರ್ಫುಲ್ಲಾಗಿ. ನೋಡಿ, ನೀರು ಕೈ ಮಾಡ್ಕೊಬೇಕು ಹಿಂಗೆ. ನೋಡಿ, ಚೆನ್ನಾಗಿ ಬೆಂದಿದೆ. ಆದರೆ ಇದು ತೆಗಿಯೋ ರೀತಿ ಹೇಳ್ತೀನಿ, ಏಕೆಂದರೆ rava idli ಅಲ್ವಾ, ಸ್ಮೂತ್ ಇರುತ್ತೆ ತುಂಬ. ಒಂದು ನಿಮಿಷ ಬಿಡಬೇಕು ಇದನ್ನು ಓಪನ್ ಮಾಡಿಬಿಟ್ಟು. ಈಗ ಇದಕ್ಕೆ ನೀರು ಹಾಕ್ಕೊಂಡು ಒಂದು ನಿಮಿಷ ಓಪನ್ ಮಾಡಿಬಿಡ್ಬೇಕು ಇದನ್ನು. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ, ಎಷ್ಟು ಚೆನ್ನಾಗಿ ಸಾಫ್ಟಾಗಿ ಬಂದಿದೆ ನೋಡಿ. ತುಂಬ ಮಕ್ಕಳಿಗೆ, ದೊಡ್ಡವ್ರಿಗೆ, ವಯಸ್ಸಾದವ್ರಿಗೆಲ್ಲ ತಿನ್ನೋಕ್ಕೆ ನೋಡಿ ತುಂಬ ಚೆನ್ನಾಗಿ ಬರುತ್ತೆ. ನಾನು ಬಿಸಿಲೇ ತೆಗೆದು ತೋರಿಸ್ತಾ ಇದ್ದೀನಿ. ಸ್ವಲ್ಪ ತಣ್ಣಗಾದ್ಮೇಲೆ ತೋರಿಸಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. Thank you friends.